ಕನ್ನೇರಿ ಶ್ರೀಗಳ ವಿರುದ್ಧ ವಿಜಯಪುರದಲ್ಲಿ ಸಚಿವ ಎಂಬಿ ಪಾಟೀಲ್ ವಾಗ್ದಾಳಿ ನಡೆಸಿದರು. ವಿಜಯಪುರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಇದೆಲ್ಲವನ್ನು ಕೇವಲ ತಮ್ಮ ಪುರುಷತ್ವವನ್ನ ಪ್ರದರ್ಶಿಸಲು ಮಾಡಲಾಗುತ್ತಿದೆ. ಅವರು ಆಡಿದ ಮಾತುಗಳು ಖಂಡನೀಯ. ಅವರು ಆಡು ಭಾಷೆಯಲ್ಲಿ ಹೇಳಿದ್ರು. ನನ್ನಲ್ಲೂ ಕೂಡ ಆಡು ಭಾಷೆಯಲ್ಲಿ ಹಲವು ಮಾತುಗಳಿವೆ. ನಾನು ಮಾತನಾಡಿದ್ರೆ ಏನಾಗುತ್ತೆ ಎಂದು ಯೋಚಿಸಬೇಕು ಎಂದರು. ಅವರು ನನ್ನ ಬಗ್ಗೆ ಏಕವಚನದಲ್ಲಿ ಮಾತನಾಡಿದ್ರು. ನಾನು ಅವರೊಂದಿಗೆ ಏಕವಚನದಲ್ಲಿ ಮಾತನಾಡಿದ್ರೆ ಹೇಗಿರುತ್ತಿತ್ತು? ನಾನು ಜಿಲ್ಲಾ ನಿರ್ಬಂಧ ಹಿಂದೆ ಇಲ್ಲ. ಇದು ಜಿಲ್ಲಾಡಳಿತದ ಕೆಲಸ. ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಮತ್ತು ಎಸ್ಪಿ ನಿರ್ಧಾರ ತೆಗೆದುಕೊಂಡಿದ್ದಾರೆ. ನಿರ್ಬಂಧಗಳನ್ನ ವಿಧಿಸದೆ ಯಾವುದೇ ಅನಾಹುತ ಸಂಭವಿಸಿದ್ರೆ ನೀವೇ ಜಿಲ್ಲಾಡಳಿತವನ್ನ ಪ್ರಶ್ನೆ ಮಾಡುತ್ತಿದ್ದೀರಿ ಎಂದರು. ಅವರು ನನ್ನ ಆಪ್ತ ಸ್ನೇಹಿತರು ಆಗಿದ್ರು. ಅವರು ಕ್ಷಮೆಯಾಚಿಸಲಿ. ಅವರು ಕ್ಷಮೆಯಾಚಿಸಿದ್ರೆ ಅವರು ದೊಡ್ಡ ವ್ಯಕ್ತಿ ಆಗುತ್ತಾರೆ. ಸಿದ್ದೇಶ್ವರ ಶ್ರೀಗಳು ದೇಶೀಯ ಭಾಷೆಯಲ್ಲಿ ಧರ್ಮೋಪದೇಶವನ್ನ ಮಾಡಿದ್ರು. ಅವರು ಎಂದಾದ್ರೂ ಹೀಗೆ ಮಾತನಾಡಿದ್ದಾರೆಯೇ ಎಂದು ಪ್ರಶ್ನೆ ಮಾಡಿದರು. ಅವರು ಶ್ರೀಗಳ ದೇಶೀಯ ಭಾಷೆಯನ್ನ ಕಲಿಯಬೇಕು. ಅವರು ಸಿದ್ದೇಶ್ವರ ಶ್ರೀಗಳ ಶಿಷ್ಯ, ನಾನು ಕೂಡ ಅವರ ಶಿಷ್ಯ. ಲಿಂಗಾಯತ ಧರ್ಮ ಜಾಗತಿಕ ಧರ್ಮ ಎಂದು ಸಿದ್ದೇಶ್ವರ ಶ್ರೀಗಳು ಹೇಳಿದ್ದಾರೆ ಎಂದರು.
ಸುಪ್ರೀಂ ಇದು ಹೈಕೋರ್ಟ್ದ ವಿಚಾರಗಳನ್ನ ನೀವು ಹೈಕೋರ್ಟ್ನಾಗ ಹೋಗಿ ಕೇಳಬೇಕು. ಯಾರು ಇದನ್ನು ಮಾಡಿದಾರೆ? ಅದನ್ನು
ಜಿಲ್ಲಾ
ಜಿಲ್ಲಾಡಳಿತ ಮಾಡಿದ್ದನ್ನು ಹೈಕೋರ್ಟ್ನವರು ಪೋಸ್ಟ್ಪೋನ್ ಅಲ್ಲ, ಅದನ್ನು ದೃಢೀಕರಣ ಮಾಡಿದ್ದಾರೆ, ಎತ್ತಿ ಹಿಡಿದಿದ್ದಾರೆ.
ಅವರು ಕ್ವಶನ್ ಮಾಡಿ ಅಲ್ಲಿ ವಜಾ ಆಗಿದೆ. ಕರೆಕ್ಟ್.
ಅವ್ರು ಮಾತಾಡಿದ್ದೆಲ್ಲ ಒಬ್ಬರು ಸ್ವಾಮಿಗಳು ಮಾತಾಡಬಾರ್ದು ಅಂತನ್ನೋದನ್ನು ಹೇಳಿದ್ದಾರೆ, ಒಬ್ಬ ಸಾಮಾನ್ಯ ಮನುಷ್ಯನು ಮಾತಾಡಬಾರ್ದು ಅಂತ ಹೇಳಿದ್ದಾರೆ. ಅಚ್ಚ ಕನ್ನಡದಾಗೂ ಕೂಡ ಅದನ್ನು ಹಾಕಿದ್ದಾರೆ. ಹೈಕೋರ್ಟ್ ಮುಂದಿರುವಂಥ ಸಂದರ್ಭದಲ್ಲಿ it is becomes sub judice. ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ.
ಅಲ್ಲ ಸರ್, ಅಂದರೆ ನಿರ್ಬಂಧ ಇಲ್ಲಿ ಹಾಕಿದ್ದೇನು 2 ತಿಂಗಳು ಮಾತ್ರ ಹಾಕಿದ್ದಾರೆ, ಅದಾದ ನಂತರ ಕಂಟಿನ್ಯೂ ಆಗುತ್ತಾ ಅಥವಾ ಅಂತ ಅಷ್ಟಕ್ಕೆ ಸರ್?
ಅದಾದ್ರೆ
ಹೈಕೋರ್ಟ್ ಗೊತ್ತಲ್ಲಪ್ಪ ಅದು. ಅವ್ರು ಇವ್ರು ಅರ್ಜಿ ಅದಕ್ಕೆ ಅರ್ಜಿ ಸಲ್ಲಿಸ್ಬೇಕಾಗ ಅವರು ಮತ್ತು ಇವ್ರು ಅದಕ್ಕೆ ಅಪೀಲ್ ಮಾಡಬೇಕಾಗ್ತದೆ.
ವಜಾನ ಮಾಡಿದ್ದಾರೆ ಸರ್ ಅವರು. ಈಗ ಸುಪ್ರೀಂ ಕೋರ್ಟ್ ಏನು ಹಾಕಿಲ್ಲ, ಸಲ್ಲಿಸಿಲ್ಲ ಸರ್ ಅವರು. ಅದ ಹೋಗಿಲ್ಲ ಸರ್ ಅವರು, ಸುಪ್ರೀಂ ಕೋರ್ಟಿಗೆ ಹೋಗಿಲ್ಲ ಸರ್ ಅವರು,
ಎರಡು ತಿಂಗಳು ನಾನು ಯಾಕೆ ಹೋಗಲಿಲ್ಲ? ಮತ್ತು ಹೈಕೋರ್ಟ್ಗೆ ಯಾಕೆ ಹೋದ್ರಿ ಜಿಲ್ಲಾಡಳಿತದ ಮೇಲೆ?
ಅಲ್ಲಿ ಸಿಗಲಿಲ್ಲ sir.
High court matter ಸಬ್ಜುಡಿಸ್. ನಾವು ಮಾತ್ರ ಹೈಕೋರ್ಟ್ ಬಗ್ಗೆ ನಾವು ಕಮೆಂಟ್ ಮಾಡುವಂಥದ್ದು ನಮ್ಮದಲ್ಲ.
ಸರ್, ಆದರೆ ಬೆಳವಣಿಗೆನೇ ಬೇರೆ ರೀತಿ ಆಗ್ತದೆ. ಹಿಂದೆ ಎಂ ಬಿ ಪಾಟೀಲ್ ಇದ್ದಾರೆ, ಈ ಬ್ಯಾನ್ ಹಿಂದೆ ಎಂ ಬಿ ಪಾಟೀಲ್ ಇದ್ದಾರೆ.
ಯಾರು ಎಂ ಬಿ ಪಾಟೀಲ್ ಇದಾರಂತ ಅಲ್ಲ ನೋಡಿ, ಒಂದು ಯಾವುದೇ ಒಂದು ಕೇಳಿ ನೋಡಿಪ್ಪ, ಈಗ ನಿಮ್ಗೆ ಹೇಳಿ ಮೊನ್ನೆನೇ ಹೇಳಿದೆ ನಾನು.
ನಿಮ್ಮ ಹೆಸರನ್ನ ಇಲ್ಲ ಅಂದ್ರೆ ಯಾರೋ ನಿಮ್ಮ ಹೆಗಲ ಮೇಲೆ ಬಂದೂಕಿಟ್ಟು ಹಾರಿಸಿದ್ರು.
ಇವತ್ತು ಒಂದು ಇದನ್ನು ನಿರ್ಧಾರ ತಗೊಳ್ಳುವಂಥವ್ರು DC, ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ. ಅವರು ಪರಿಸ್ಥಿತಿ ಮೇಲೆ, ಸಿಚುವೇಶನ್ ಮೇಲೆ, ಇಂಟೆಲಿಜೆನ್ಸ್ ಯೂಸ್ ಮೇಲೆ ಎಲ್ಲವನ್ನು ನೋಡಿ ಇವತ್ತು ಎಲ್ಲಿ ಇವತ್ತು ಶಾಂತಿ ಕದಡ್ತದೆ ಎಲ್ಲವನ್ನು ನೋಡಿಕೊಂಡು ಇದು ಮಾಡಿ. ನೀವು ಇಷ್ಟೆಲ್ಲ ಮಾತಾಡ್ತೀರಿ, ನೀವು ಯಾಕೆ ಕನ್ನೇರಿ ಸ್ವಾಮಿಗಳು ಇದನ್ನು ಆ ಶಬ್ದ ಪ್ರಯೋಗ ಮಾಡಿದ್ದನ್ನು ಟೀಕೆ ಮಾಡೋಕ್ಕೆ ಯಾರಿಗೂ ನಿಮ್ಗೆ ಸಾಧ್ಯ ಇಲ್ಲನಾ?
ತಪ್ಪು.
ಅದನ್ನು ಬಿಟ್ಟುಕೊಂಡು ಉಳಿದಿದ್ದೆಲ್ಲ ಮಾತಾಡ್ತೀರಪ್ಪ. ಕನ್ನೇರಿ ಸ್ವಾಮೀಜಿಯವ್ರಿಗೆ ಬ್ಯಾನ್ ಆಯಿತು ಅಂತ ಮಾತಾಡ್ತೀರಿ. ಅದು ಕನ್ನೇರಿ ಸ್ವಾಮೀಜಿ ಮಾತಾಡಿದೆ ಯಾಕೆ ಮಾತಾಡೋದಲ್ಲ ನೀವು? Dash dash ಮಕ್ಕಳು ಅಂತಂದ್ರೆ ನಿಮಗೆ ಯಾರಿಗಂದ್ರೆ ಆಕತೆ ಅನ್ಸ್ಕೋತೀರಿ? ಅದು ಸ್ವಾಮಿಗಳಿಗೆ, ಒಬ್ಬ ಸ್ವಾಮಿಗಳಾಗಿ ಇನ್ನೊಬ್ಬರು ಸ್ವಾಮಿಗಳಿಗೆ ಮಾತಾಡೋದಂಥ, 300 ಜನರ ಸ್ವಾಮಿಗಳು ಮಾತಾಡುವಂಥದ್ದು.
ನಿಜ
ಸೊ ಅದನ್ನು ಅದು ಮಾಡಬೇಕಾಗಿದ್ದು.
ಸರ್. BJPಯವರು ಅದು ಯಾರೋ ಖಂಡನೆ.
ಆಮೇಲೆ ಹೇಳ್ತೀನಿ ಕೇಳಿ, ಅದೆಲ್ಲ ಕೇಳಿ. ಇದೆಲ್ಲ ಆಗಿರುವಂಥದ್ದು ಜಿಲ್ಲಾಡಳಿತ, ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ. ಸುಪ್ರೀಂ ಕೋರ್ಟ್ ಅದು ಹೈಕೋರ್ಟ್ ಜಡ್ಜಿನೂ ಮೋಸ್ಟ್ಲಿ ಹೇಳಿರ್ಬೇಕು. ಜಡ್ಜ್ ಇದರಲ್ಲಿ ಏನು ಹೇಳ್ತಾರೆ ಅಂದರೆ, it is the district administration ಮತ್ತು SP. ಅನಾಹುತ ಆದರೆ ನೀವೇ ಅಂತಿದ್ರಿ, ಇಟ್ಟೆಲ್ಲ ಮಾಡಿದರು, ಅವ್ರಿಗೆ ಪರವಾನಗಿ ಕೊಟ್ಟರು, ಗಲಾಟೆ ಆಯಿತು ಅಂತ ನೀವೇ ಹೈಲೈಟ್ ಮಾಡ್ತೀರಿ. ಅವಾಗ ಜಿಲ್ಲಾಧಿಕಾರಿಗಳನ್ನ, ಪೊಲೀಸರನ್ನ ನೀವೇ ಟೀಕೆ ಮಾಡ್ತಿದ್ರಲ್ಲ ಮಾಧ್ಯಮದವರು, ಮಾಡ್ತಿದ್ರೆ ಇಲ್ಲೋ? ಏನಾರ ಆಗಿದ್ರೆ, ಅದು ಗಲಾಟೆ ಆಗಿದ್ರೆ ನಿರ್ಬಂಧನ ವಹಿಸಬೇಕಾಗಿತ್ತು, ಅದು ಮಾಡಬೇಕಾಗಿತ್ತು ಅಂತ.
ನಿಜ
ಅದಕ್ಕೆ ಅವರು ನನಗೇನು ಸಂಬಂಧ ಇಲ್ಲ. ಅದು DC ಮತ್ತು SP ಮಾಡಿದ್ದಾರೆ.
ಅವರು
ಮತ್ತು ಇದಕ್ಕೆ ಹೆಚ್ಚಿಗೆ ಏನಾಗಿದೆ ಅಂದರೆ ಅಪ್ಹೆಲ್ಡ್ ಮಾಡಿದ್ದಾರೆ ಹೈಕೋರ್ಟ್ನವರು. ಏನು ತೋರಿಸ್ತದೆ? DC ಅವ್ರು ಮಾಡಿದ್ದು ಕರೆಕ್ಟ್ ಇದೆ ಅಂತ.
ಕರೆಕ್ಟ್.
ಮತ್ತು ನೀವು ಹೈಕೋರ್ಟ್ಗೆ ಮಾಡಿದ್ದನ್ನು ಪ್ರಶ್ನೆ ಮಾಡ್ತೀರಾ ನೀವು?
ಸರ್, ಆ ವರ್ಡ್ಗೆ ಕ್ಷಮೆ ಕೇಳಬೇಕಾಗಿತ್ತು.
ಯಾರು ಹೇಳಿ, ನನಗೆ ಯಾಕೆ ಕೇಳ್ತೀರಾ?
ಆ ವರ್ಡ್ ಏನು ಮಾತಾಡಿ
ಕೇಳೋರಿಗೆ ಹೇಳಿ, ಹೋಗಿ ಹೇಳಿ. ನಾನು ಹೇಳಿದ್ದೀನಿ, ಕ್ಷಮೆ ಕೇಳಿದ್ರೆ ನಾನು ಅವ್ರ ಪಾದ ಮುಟ್ಟಿ ನಮಸ್ಕಾರ ಮಾಡಿ ಕರ್ಕೊಂಬರ್ತೀನಿ ಅಂತ ಹೇಳಿದ್ದೀನಿ.
ಹ್ಞೂ
ನನಗೂ ಆತ್ಮೀಯರವರು,
ಅದು ಹಂಗಾಗಿ ನಿಮ್ಗೆ ಕೇಳಿಸೋ ನಿಮ್ಗೆ
ಹಾಂ ಆತ್ಮೀಯರವರು, ಸಿದ್ದೇಶ್ವರ ಸ್ವಾಮಿಗಳ ಶಿಷ್ಯ, ಅವರು ಶಿಷ್ಯರು, ನಾವು ಶಿಷ್ಯರು. ಏನ್ರಿ, ನಾನೇ ಕರ್ಕೊಂಬರ್ತೀನಿ ಅಂತ ಹೇಳಿದ್ದೀನಿ. ಕೈ ಮುಗಿದು ಪಾದ ಮುಟ್ಟಿ ಹೇಳ್ತೀನಿ ಅಂತ ಹೇಳಿದ್ದೀನಿ, ಕರ್ಬರ್ತೀನಿ ಅಂತ ಹೇಳಿದ್ದೀನಿ. ನಾನೇ ಹೋಗಿ ಕರ್ಕೊಂಬರ್ತೀನಿ ಅಂತ ಹೇಳಿದ್ದೀನಿ. ಅವರು ದೊಡ್ಡವರಾಗ್ತಿದ್ರು, ಕ್ಷಮೆ ಕೇಳಿದ್ರೆ ದೊಡ್ಡವರಾಗ್ತಿದ್ರು.
ಈಗ ಹೇಳ್ತಾರೆ ಸರ್, ನಮ್ಮ ಆಡು ಭಾಷೆ ಆಡು ಭಾಷೆ.
ಅದೇ ಆಡು ಭಾಷೆಯಲ್ಲಿ ಹೇಳಿದ್ದೀನಿ. ಆಡುವ ನಮ್ಮಲ್ಲೆಲ್ಲ ಮಾತಾಡೋದೇ ಹಿಂಗೆ ಮಾತಾಡ್ತಾರೆ
ಹಾಂ, ನೀವು ಹೌದಾ? ಸಿದ್ದೇಶ್ವರ ಸ್ವಾಮಿಗಳು 50 ವರ್ಷಗಳ ಕಾಲ ಸುದೀರ್ಘ ಜೀವನ ಸಿದ್ದೇಶ್ವರ ಸ್ವಾಮೀಜಿಯವರು ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದರು. ಯಾವ ಯಾವ ಭಾಷೆಯಲ್ಲಿ ಮಾಡ್ತಿದ್ರಲ್ಲ ಸಿದ್ದೇಶ್ವರ ಸ್ವಾಮೀಜಿಯವರು?
ಆಡು ಭಾಷೆ. ಹೌದು.
ಯಾವ ಭಾಷೆ ಇದನ್ನು ಮಾಡ್ತಿದ್ರು? ಆಡು ಭಾಷೆಯಲ್ಲೇ ಪ್ರವಚನ ಮಾಡ್ತಾಯಿದ್ರು. ಸಿದ್ದೇಶ್ವರ ಸ್ವಾಮೀಜಿಯವರು ಅಂದ್ರೆ ಬಳಸಿದಾರೆ ಅದನ್ನು? ಅದು ಆಡು ಭಾಷೆ ಅಲ್ವಾ? ಅದನ್ನ ಯಾಕೆ ಕಲೀಲ್ಲ ಇವರು? ಸಿದ್ದೇಶ್ವರ ಸ್ವಾಮೀಜಿಯವರ ಶಿಷ್ಯರು ನಾವು, ಅವರ ಆಡು ಭಾಷೆ ಕಲಿಬೇಕಾಗಿತ್ತಲ್ಲ. ನಾನು ಬಿಡಿ, ನಾವು ರಾಜಕೀಯ ಮಂದಿ. ಸ್ವಾಮಿಗಳು ಸಿದ್ದೇಶ್ವರ ಸ್ವಾಮೀಜಿಯವರ ಆಡು ಭಾಷೆ ಕಲಿ.
ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ಟ್ರಾಮಾ ಕೇರ್ ಸೆಂಟರ್ 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಹಿರಿಯ ಅನುಭವಿ ವೈದ್ಯರ ನೇತೃತ್ವದಲ್ಲಿ orthopaedic, ENT, neuro surgery, general surgery, general medicine, urology, gastro surgery, paediatric, obstetrics, gynaecology, cardiology, neurology, arthroplasty, arthroscopy, spine surgeries ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು ಟ್ರಾಮಾ ಕೇರ್ ಸೆಂಟರ್ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಬದಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಮತ್ತು trauma care centre, STBT bus stand, Dargah road, Santraswadi, Kalaburagi. Mobile number 9060442345.